ಹಲೋ ಫ್ರೆಂಡ್ಸ್, ನಾವಿವತ್ತು ಭಿನ್ನರಾಶಿಗಳ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಭಿನ್ನರಾಶಿ ಅಂದ್ರೆ ಇಂಗ್ಲಿಷ್ನಲ್ಲಿ fractions ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ಈಗಾಗಲೇ ಈ ಭಿನ್ನರಾಶಿಗಳ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಷಯ ಭಿನ್ನರಾಶಿಗಳ ಭಾಗಾಕಾರ. ಹಾಗಾದ್ರೆ ಈಗಾಗಲೇ ನಮಗೆ ಸಂಖ್ಯೆಗಳ ಒಂದು ಭಾಗಾಕಾರ ಗೊತ್ತಿದೆ. ಹಾಗಾದ್ರೆ ಭಿನ್ನರಾಶಿಗಳ ಭಾಗಾಕಾರವನ್ನು ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ನೋಡಿ, ನಮಗೆ ಭಿನ್ನರಾಶಿಗಳ ಭಾಗಾಕಾರ ಆ, ಗೊತ್ತಿರ್ಬೇಕಂದ್ರೆ ಮೊದಲನೇದಾಗಿ ನಮಗೆ ಭಿನ್ನರಾಶಿಗಳ ಗುಣಾಕಾರ ಗೊತ್ತಿರಬೇಕು. ಭಿನ್ನರಾಶಿಗಳ ಗುಣಾಕಾರ ಗೊತ್ತಿದ್ರೆ ನಮಗೆ ಭಿನ್ನರಾಶಿಗಳ ಭಾಗಾಕಾರ ಈಸಿಯಾಗಿ ಮಾಡಬಹುದು, ಹೌದಾ? ಅದು ಹೇಗೆ ಅನ್ನೋದನ್ನ ಈ ಲೆಕ್ಕ ಮಾಡ್ತಾ ನಾವು ತಿಳ್ಕೊಬಹುದು. ಇಲ್ಲಿ ನೋಡಿ, ಒಂದೆರಡು ಒಂದು ಮೂರ್ನಾಲ್ಕು ಪ್ರಶ್ನೆಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಮೊದಲನೇ ಲೆಕ್ಕ ಮೂರ್ನಾಲ್ಕು ಅಂಶ ಭಾಗಾಕಾರ ಹದಿನೈದು ಹದಿನಾರು ಅಂಶ. ಎರಡನೇ ಲೆಕ್ಕ ಹದಿನಾಲ್ಕು ಹದಿನೇಳು ಅಂಶ ಭಾಗಾಕಾರ ಐವತ್ತಾರು ಐವತ್ತೊಂದು ಅಂಶ. ಮೂರನೇ ಲೆಕ್ಕ ಇಪ್ಪತ್ತೈದು ಮೂವತ್ತೈದು ಅಂಶ ಭಾಗಾಕಾರ ನಲವತ್ತೈದು ಐವತ್ತೈದು ಅಂಶ. ನಾಲ್ಕನೇ ಲೆಕ್ಕ ಹದಿನೆಂಟು ಹದಿನೈದು ಅಂಶ ಭಾಗಾಕಾರ ಮೂವತ್ತಾರು ನಲವತ್ತೈದು ಅಂಶ, ಹೌದಾ? ಹಾಗಾದ್ರೆ ಈಗ ಒಂದೊಂದಾಗಿ ಲೆಕ್ಕವನ್ನ ನಾವು ಬಿಡಿಸ್ಕೊಂತ ಹೋಗೋಣ. ಹಾಗಾದ್ರೆ ಯಾವ ರೀತಿಯಾಗಿ ಮಾಡ್ಬೇಕಂದ್ರೆ ನೋಡಿ, ಮೊದಲನೇ ಲೆಕ್ಕ ಮೂರ್ ನಾಲ್ಕು ಅಂಶ ಭಾಗಾಕಾರ ಹದಿನೈದು ಹದಿನಾರು ಅಂಶ. ಇದರಲ್ಲಿ ಈ ಮೊದಲನೇ ಭಿನ್ನರಾಶಿಯನ್ನ ಹಾಗೆ ಬರ್ಕೋಬೇಕು, ಮೂರ್ ನಾಲ್ಕು ಅಂಶ. ಈಗ ನೋಡಿ, ನಾವು ಭಾಗಾಕಾರ ಮಾಡುವಾಗ ಈ ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಅಂತ ಬರ್ಕೋಬೇಕು, ಹೌದಾ? ಭಾಗಾಕಾರ ಇದ್ದದನ್ನ ಗುಣಾಕಾರ ಬರ್ಕೊಂಡ್ರೆ ಹದಿನೈದು ಹದಿನಾರು ಅಂಶ ಇದ್ದದ್ದು ಏನಾಗ್ತಾ ಇದೆ? ಹದಿನಾರು ಹದಿನೈದು ಅಂಶ ಆಗ್ತಾ ಇದೆ. ಏನಾಗ್ತಾ ಇದೆ? ಹದಿನಾರು ಹದಿನಾರು ಅಂಶ, ಹೌದಾ? ಯಾವಾಗ ಈ ಭಾಗಾಕಾರ ಇದ್ದದ್ದು ನಾವು ಗುಣಾಕಾರ ಮಾಡ್ಕೋತೀವಿ, ಅವಾಗ ಹದಿನೈದು ಹದಿನಾರು ಅಂಶ ಇದ್ದದ್ದು ಹದಿನಾರು ಹದಿನೈದು ಅಂಶ ಆಗ್ತಾ ಇದೆ. ಈಗ ನೋಡಿ, ಇದು ಮತ್ತೆ ಏನಾಯ್ತು? ಭಿನ್ನರಾಶಿಗಳ ಗುಣಾಕಾರ ಇ- ಇದ್ದ ರೀತಿಯಲ್ಲಿ ಆಯ್ತು. ಈಗ ನಾವೇನ್ ಮಾಡ್ತೇವೆ? ಕಡ್ತಾ ಹೊಡೆಯೋದು. ಈಗ ನೋಡಿ, ಕಡ್ತಾ ಹೊಡೆಯೋದು ಅಂದ್ರೆ ಭಾಗಾಕಾರ ಮಾಡೋದು, ಕ್ಯಾನ್ಸಲ್ ಮಾಡೋದು ಆಗ್ತದೆ. ಅದ್ ಹೇಗಂದ್ರೆ ಮೇಲಿಂದ ಇವೆರಡಕ್ಕೂ ಅಥವಾ ಕೆಳಗಿಂದ ಇವೆರಡಕ್ಕೂ, ಹೌದಾ? ಈ ರೀತಿಯಾಗಿ ನಾವು ಕಡ್ತವನ್ನು ಹೊಡಿಬೋದು. ಹಾಗಾದ್ರೆ ಇಲ್ಲಿ ನೋಡಿ, ಇಲ್ಲಿ ಮೂರಿದೆ, ಇಲ್ಲಿ ಹದಿನೈದು ಇದೆ. ಹಾಗಾದ್ರೆ ಮೂರು ಒಂದ್ಲೆ ಮೂರು ಐದಲೆ, ಹೌದಾ? ಮೂರು ಒಂದ್ಲೆ ಮೂರು, ಮೂರು ಐದ್ಲೆ ಹದಿನೈದು. ಅದೇ ರೀತಿಯಾಗಿ ಇಲ್ಲಿ ನೋಡಿ, ನಾಲ್ಕಿದೆ, ಇಲ್ಲಿ ಹದಿನಾರು ಇದೆ. ಹಾಗಾದ್ರೆ ನಾಲ್ಕರ ಮಗ್ಗಿಲೆ ಇದೇನಾಗ್ತಾ ಇದೆ? ಕಡ್ತಾ ಹೋಗ್ತಾ ಇದೆ. ನಾಲ್ಕು ಒಂದಲೇ ನಾಲ್ಕ ನಾಲ್ಕಲೆ is equal to. ಈಗ ನೋಡಿ, ಮೇಲೆ ಏನಾಯ್ತು? ಒಂದು ಒಂದು ಗುಣಿಸು ನಾಲ್ಕು, ಒಂದ್ ನಾಲ್ಕಲೆ ನಾಲ್ಕು, ಒಂದು ಗುಣಿಸು ಐದು, ಒಂದು ಐದ್ಲೆ ಐದು. ಹಾಗಾದ್ರೆ ಇದ್ರ ಉತ್ತರ ಎಷ್ಟು ಬಂತು? ನಾಲ್ಕು ಐದಾಂಶ. ಈ ರೀತಿಯಾಗಿ ನಾವು ಭಿನ್ನರಾಶಿಗಳ ಭಾಗಾಕಾರವನ್ನ ಮಾಡಬೇಕು. ಅದೇ ರೀತಿಯಲ್ಲಿ ಎರಡನೇ ಲೆಕ್ಕ ನೋಡಿ, ಹದಿನಾಲ್ಕು ಹದಿನೇಳು ಅಂಶ ಭಾಗಾಕಾರ ಐವತ್ತಾರು ಐವತ್ತೊಂದು ಅಂಶ ಇದೆ. ಮೊದಲನೇ ಭಿನ್ನರಾಶಿಯನ್ನ ಹಾಗೆ ಬರ್ಕೋಬೇಕು, ಹದಿನಾಲ್ಕು ಹದಿನೇಳು ಅಂಶ. ಈಗ ನೋಡಿ, ಭಾಗಾಕಾರ ಇದ್ದದನ್ನ ಗುಣಾಕಾರ ಮಾಡ್ಕೊಂಡಾಗ ಇದೇನಾಗ್ತದೆ? ಉಲ್ಟಾ ಪಲ್ಟಾ ಆಗ್ತಾ ಇದೆ. ಐವತ್ತೊಂದು ಐವತ್ತಾರು ಅಂಶ. ಈಗ ನೋಡಿ, ಹದಿನೇಳು ಇದು ಐವತ್ತೊಂದು, ಇದು ಇದು ಕ್ಯಾನ್ಸಲ್ ಆಗ್ತಾ ಇದೆ. ಹದಿನೇಳು ಅಂದ್ರೆ ಹದಿನೇಳು ಮೂರ್ಲೆ, ಹದಿನಾಲ್ಕು ಐವತ್ತಾರು, ಹದಿನಾಲ್ಕು ಅಂದ್ರೆ ಹದಿನಾಲ್ಕು ನಾಲ್ಕಲೆ. ಹೌದಾ? ಹಾಗಾದ್ರೆ ಎಷ್ಟು ಬಂತು? ಒಂದು ಗುಣಿಸು ಮೂರು, ಮೂರು ಅಂದ್ರೆ ಮೂರಾಯ್ತು, ಇದು ಒಂದಿದೆ ನಾಲ್ಕು, ಒಂದ್ ನಾಲ್ಕಲೆ ನಾಲ್ಕು. ಹಾಗಾದ್ರೆ ಇದರ ಉತ್ತರ ಎಷ್ಟು ಬಂತು? ಮೂರು ನಾಲ್ಕು ಅಂಶ. ಈ ರೀತಿಯಾಗಿ ಭಿನ್ನರಾಶಿಗಳ ಭಾಗಾಕಾರವನ್ನ ಮಾಡ್ತಾ ಇದ್ದೀವಿ. ನೋಡಿ, ಇನ್ನೊಂದೆರಡು ಪ್ರಶ್ನೆಗಳಿದಾವ, ಈ ಎರಡು ಲೆಕ್ಕಗಳನ್ನು ಮಾಡೋಣ. ಇಪ್ಪತ್ತೈದು ಮೂವತ್ತೈದು ಅಂಶ. ಈಗ ಗುಣಾಕಾರ ಇದು ನಲವತ್ತೈದು ಐವತ್ತೈದು ಅಂಶ ಇದ್ದದ್ದು ಐವತ್ತೈದು ನಲವತ್ತೈದು ಅಂಶ ಆಗ್ತಾ ಇದೆ. ನೋಡಿ, ಎಲ್ಲ ಕಡೆ ಬಿಳಿ ಸ್ಥಾನದಲ್ಲಿ ಐದೈದು ಇದೆ ಅಂದ್ರೆ ಐದರಲ್ಲೇ ಭಾಗ ಹೋಗ್ತಾ ಇದೆ. ಎಷ್ಟರಲ್ಲೇ? ಐದರಲ್ಲೇ ಭಾಗ ಹೋಗ್ತಾ ಇದೆ. ನೋಡಿ, ಐದು ಏಳಲೇ ಐದು ಏಳೇ ಮೂವತ್ತೈದು, ಐದು ಹನ್ನೊಂದರಲ್ಲಿ. ಹೌದಾ? ಈಗ ಇಪ್ಪತ್ತೈದು ಇದೆ, ಇದೆಷ್ಟಿದೆ ನೋಡಿ, ನಲವತ್ತೈದು ಇದೆ. ಐದು ಐದಲೇ ಐದು ಒಂಬತ್ತಲ್ಲೇ. ಈಗ ಮತ್ತೆ ಇಲ್ಲಿಯೂ ಕೂಡ ಏನಾಗಲ್ಲ, ಭಾಗ ಹೋಗೋದಿಲ್ಲ, ಕ್ಯಾನ್ಸಲ್ ಆಗೋದಿಲ್ಲ. ಹಾಗಾದ್ರೆ ಮೇಲಿಂದ ಮೇಲೆ ಗುಣಿಸಿರ್ಬೇಕು. ಐದು ಗುಣಿಸು ಹನ್ನೊಂದು, ಐದು ಹನ್ನೊಂದ್ಲೆ ಎಷ್ಟಾಯ್ತು? ಐವತ್ತೈದು ಆಯ್ತು. ಹೌದಾ? ಏಳು ಗುಣ ಗುಣಾಕಾರ ಒಂಬತ್ತು, ಏಳು ಒಂಬತ್ತಲೆ ಎಷ್ಟಾಯ್ತು? ಅರವತ್ತ ಮೂರು. ಹೌದಾ? ಅದೇ ಹಾಗಾದ್ರೆ ಇತರ ಉತ್ತರ ಎಷ್ಟು ಬಂತು? ಐವತ್ತೈದು ಅರವತ್ಮೂರು ಅಂಶ ಬಂತು. ಅದೇ ರೀತಿಯಾಗಿ ಈ ಲೆಕ್ಕವನ್ನು ಮಾಡೋಣ. ಹದಿನೆಂಟು ಹದಿನೈದು ಅಂಶ, ಹದಿನೆಂಟು ಹದಿನೈದು ಅಂಶ, ಭಾಗಾಕಾರ ಇದ್ದದ್ದು ಗುಣಾಕಾರ ಆಯ್ತು ನಲವತ್ತೈದು ಮೂವತ್ತಾರು ಅಂಶ. ಈಗ ನೋಡಿ, ಹದಿನೆಂಟು ಒಂದ್ಲೆ ಹದಿನೆಂಟು ಎರಡ್ಲೆ, ಹದಿನೈದು ಒಂದ್ಲೆ ಹದಿನೈದು ಮೂರ್ಲೆ. ಹಾಗಾದ್ರೆ ಎಷ್ಟು ಬಂತು? ಮೇಲೆ ಒಂದು ಗುಣಿಸು ಮೂರು, ಮೂರು ಒಂದ್ಲೆ ಮೂರು, ಒಂದು ಗುಣಿಸು ಎರಡು, ಎಷ್ಟಾಯ್ತು? ಮೂರು ಎರಡು ಅಂಶ. ಈ ರೀತಿಯಾಗಿ ನಾವು ಭಿನ್ನರಾಶಿಗಳ ಭಾಗಾಕಾರವನ್ನ ಹೇಗೆ ಮಾಡೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.